ವೇದಿಕೆ ಮೇಲೆ ಉಪಸ್ಥಿತರಿರುವ ಮಾನ್ಯ ಸಚಿವರಾದ ಶ್ರೀ ಜಮೀರ್ ಅಹಮದ್ ಸರ್ ಅವರಿಗೆ ನನ್ನ ನಮಸ್ಕಾರಗಳು ವೇದಿಕೆ ಮೇಲೆ ಉಪಸ್ಥಿತರಿರುವ ಶಿವರಾಜ್ ಸರ್ಗೆ ನನ್ನ ನಮಸ್ಕಾರಗಳು ವೇದಿಕೆ ಮೇಲೆ ಉಪಸ್ಥಿತರಿರುವ ಎಲ್ಲ ಹಿರಿಯರಿಗೆ ಗಣ್ಯರಿಗೆ ಮಾರ್ಗದರ್ಶಿಗಳಿಗೆ ನನ್ನ ನಮಸ್ಕಾರಗಳು ಅಂತ ಇಲ್ಲಿ ನೆರೆದಿರುವ ಎಲ್ಲ ಕನ್ನಡ ಮನಸ್ಸುಗಳಿಗೆ ನನ್ನ ಶಿರಶಾಷ್ಟಾಂಗ ನಮಸ್ಕಾರಗಳು ಕನ್ನಡ ಮತ್ತು ಕರ್ನಾಟಕದ ರಾಜಕೀಯ ಇತಿಹಾಸದ ಸುವರ್ಣ ಅಧ್ಯಾಯಗಳಲ್ಲಿ ಒಂದು ಅಂದರೆ ಅದು ವಿಜಯನಗರ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯದ ವಿಸ್ತಾರ ಸಂಪತ್ತು ವಿಶ್ವಖ್ಯಾತಿ ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳೋಕೆ ಇಷ್ಟಪಡ್ತೀನಿ ಹದಿನೈದನೇ ಶತಮಾನದ ಹದಿನೈದನೇ ಶತಮಾನದ ವಿಶ್ವದ ನಂಬರ್ ಒನ್ ಸಾಮ್ರಾಜ್ಯ ನಮ್ಮ ಕನ್ನಡದು ಮತ್ತೆ ಕರ್ನಾಟಕದ್ದು ಆಗಿತ್ತು ನಾವೆಲ್ಲರೂ ತುಂಬಾ ಹೆಮ್ಮೆ ಪಡುವಂಥ ವಿಷಯ ರಾಜ್ಯ ಸೈನ್ಯ ಕಲೆ ಸಾಹಿತ್ಯ ಸಂಗೀತ ದೇವಾಲಯಗಳು ಹೀಗೆ ಮಾನವ ಜೀವನದ ಪ್ರತಿಯೊಂದು ವಿಭಾಗದಲ್ಲೂ ಯಶಸ್ಸು ಕಂಡ ವಿಜಯನಗರದ ಇತಿಹಾಸ ಮಾತ್ರ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಇತಿಹಾಸದ ಯಾವುದೇ ಸಂದರ್ಭನ ನಾವು ನೋಡಿದರೆ ಆ ರಾಜ್ಯದ ಆ ದೇಶದ ಯಶಸ್ಸಿನ ಹಿಂದೆ ಒಂದು ದೊಡ್ಡ ಶಕ್ತಿಯಾಗಿ ಕೆಲಸ ಮಾಡುತ್ತೆ ಅದು ಭಾಷೆ ಭಾಷೆಯಿಂದ ಸಂವಹನ ಭಾಷೆಯಿಂದ ಶಿಕ್ಷಣ ಭಾಷೆಯಿಂದ ಅರಿವು ಭಾಷೆಯಿಂದ ಜ್ಞಾನ ಭಾಷೆಯಿಂದ ವಿಜ್ಞಾನ ಭಾಷೆಯಿಂದ ತಂತ್ರಜ್ಞಾನ ಆದ್ದರಿಂದ ಐನೂರು ವರ್ಷಗಳಿಂದ ನಡ್ಕೊಂಡು ಬರ್ತಾ ಇರೋ ಈ ಹಂಪಿ ಸಮಾರಂಭ ಏನಿದೆ ಇದು ಬರೀ ಹಂಪಿ ಸಮಾರಂಭ ಮಾತ್ರ ಅಲ್ಲ ಈ ಸಮಾವೇಶ ಒಂದು ಸಣ್ಣ ಸಮಾವೇಶ ಸಮಾವೇಶ ಮಾತ್ರ ಅಲ್ಲ ಇದು ನಮ್ಮ ಕನ್ನಡದು ಮತ್ತು ಸಂಸ್ಕೃತಿಯ ಒಂದು ದೊಡ್ಡ ಹಬ್ಬ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ನನ್ನ ನಾನು ಜಾಸ್ತಿ ಏನೂ ಮಾತಾಡಲ್ಲ ನಿಮಗೋಸ್ಕರ ಒಂದು ವಚನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ ನಮ್ಮ ಹಂಪಿಯ ಉತ್ಸವ ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ಈ ಬಸವಣ್ಣನವರ ವಚನದ ಮುಖಾಂತರ ನಾನು ಇದನ್ನು ಹೇಳೋಕೆ ಇಷ್ಟಪಡ್ತೀನಿ ಜಗದಗಲ ಮುಗಿಲಗಲ್ಲ ಮಿಗಿ ಅಗಲ ನಿಮ್ಮಗಲ್ಲ ಪಾತಾಳದಿಂದ ಒತ್ತತ್ತ ಬ್ರಹ್ಮಾಂಡದಿಂದ ಒತ್ತತ್ತ ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ ಅಗಮ್ಯ ಅಗೋಚರ ಅಪ್ರಮಾಣ ಅಪ್ರತಿಮ ತುಂಬ ಥ್ಯಾಂಕ್ಸ್ ಜಯ ಭಾರತ್ ಜಯ ಕರ್ನಾಟಕ ಮಾತೆ ವೇದಿಕೆ ಮೇಲೆ ಕುಳಿತಿರುವ ಗಣ್ಯ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ ಹಾಗೂ ನಿಮ್ಮೆಲ್ಲರಿಗೂ ನನ್ನ ದೊಡ್ಡ ನಮಸ್ಕಾರ ನಾನು ಹಿಂದೆ ಎರಡು ಮೂರು ಶೂಟಿಂಗ್ ಹಂಪಿಯಲ್ಲಿ ಬಂದಿದ್ದೆ ಬಟ್ ಅಲ್ಲಿ ಒಳಗೆ ಒಳಗಡೆ ಹಂಪಿ ಒಳಗಡೆ ಶೂಟಿಂಗ್ ಮಾಡ್ತಾ ಇದ್ವಿ ಬಟ್ ನಾನು ಇದೇ ಮೊದಲನೇ ಸತಿ ಹಂಪಿ ಉತ್ಸವಕ್ಕೆ ಬರ್ತಾ ಇರೋದು ಬಹಳನೇ ಸಂತೋಷ ಆಗ್ತಿದೆ ವೇದಿಕೆ ಇದೇ ಮೊದಲನೇ ಸತಿ ಈ ಥರ ಅಲಂಕಾರ ಎಲ್ಲ ನೋಡಿ ನಾನು ತುಂಬ ಖುಷಿ ಆಯಿತು ಧನ್ಯವಾದಗಳು ಸರ್ ಜಮೀರ್ ಸರ್ ನಾನು ಕರೆಸಿದ್ದಕ್ಕೆ ತುಂಬ ಧನ್ಯವಾದಗಳು ಹಾಗೂ ಎರಡು ಮಾತು ಹಾಡಬೇಕು ಅಂತ ಹೇಳಿದ್ರು ನನಗೇನು ಮಾತೇ ಬರ್ತಿಲ್ಲ ನಿಮ್ಮನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು ಇದೇ ರೀತಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಕಲಾವಿದರ ಮೇಲೆ ಇರಲಿ ಅಂತ ಕೇಳ್ಕೊತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಧನ್ಯವಾದಗಳು ಪ್ರೇಮ ಮಾನ್ಯ ಸಚಿವರಾದ ಜಮೀರ್ ಅಹಮದ್ ಖಾನ್ ಅವರಿಗೆ ಮಾನ್ಯ ಸಚಿವರಾದ ಶಿವರಾಜ್ ತಂಗಡಗಿ ಅವರಿಗೆ ಜಿಲ್ಲಾಧಿಕಾರಿಯಾದ ದಿವಾಕರ್ ಅವರಿಗೆ ಈ ಸ್ಥಳೀಯ ಶಾಸಕರು ಶ್ರೇಷ್ಠರು ಹಿರಿಯರು ಹಲವರು ಬಂದಿದಿರಿ ನಮ್ಮ ಚಿತ್ರರಂಗದ ಪೂಜಾ ಗಾಂಧಿ ಅವರು ಪ್ರೇಮ ಅವರು ಎಲ್ಲಾ ಕಲಾವಿದರಿಗೂ ಇಲ್ಲಿ ವೇದಿಕೆಯಲ್ಲಿ ಸೇರಿರುವಂತ ಪೂಜ್ಯ ಸ್ವಾಮೀಜಿ ಅವರು ಬಂದಿದ್ದಾರೆ ಟು ದ ಪೊಲೀಸ್ ಡಿಪಾರ್ಟ್ಮೆಂಟ್ ಅಫಿಷಿಯಲ್ಸ್ ಟು ಎವ್ರಿಬಡಿ ಹಿಯರ್ ಅಂಡ್ ನಿಮ್ಮೆಲ್ರಿಗೂ ಪ್ರತಿಯೊಬ್ಬರಿಗೂ ಒಬ್ಬೊಬ್ಬರಿಗೂ ಈ ನಿಮ್ಮ ರಮೇಶಿನ ಪ್ರೀತಿಯ ಸಿಹಿ ನಮಸ್ಕಾರಗಳು ಏನ್ ಚಂದ ಇದೆ ಗೊತ್ತೇನ್ರಿ ಇದರಿಂದ ನೋಡಕ್ಕೆ ಏನ್ ಅದ್ಭುತವಾಗಿದೆ ಗೊತ್ತೇನು ಜನಸಾಗರ ಅಂದ್ರೆ ಇದು ನಾವೆಲ್ಲ ಚಿಕ್ಕವರ ಇದ್ದಾಗ ನಮ್ಮ ಹಿರಿಯರ್ ಹೇಳೋರು ಇಂದ್ರ ಇದಲ್ಲ ಅವನು ದೇವರಿಗೆಲ್ಲ ಹೆಡ್ ಅವನಿಗೆ ಸಾವಿರ ಕಣ್ಣುಗಳಂತೆ ಇಂದ್ರನಿಗೆ ಎಲ್ಲ ಕಡೆ ನೋಡ್ಕೋಬೇಕಲ್ಲ ಪ್ರಪಂಚದ ಎಲ್ಲಾ ಕಡೆ ನೋಡ್ಕೋಬೇಕಲ್ಲ ಸಾವಿರ ಕಣ್ಣುಗಳು ಅಂತ ಆಗ ನಮ್ಮ ಹಿರಿಯರು ಹೇಳೋರು ನಮ್ ಎಲ್ರಿಗೂ ಇಂದ್ರನ್ ತರ ಸಾವಿರ ಇರಬೇಕು ಯಾಕಂದ್ರೆ ಹಂಪಿ ಅಂತ ಸುಂದರವಾದ ಜಾಗವನ್ನು ನೋಡಕ್ಕೆ ಎರಡು ಕಣ್ಣು ಸಾಲಲ್ಲ ಸಾವಿರ ಕಣ್ಣುಗಳು ಬೇಕು ಅಂತ ಸಹಸ್ರ ನಯನವಾಗಿರ್ಬೇಕು ನಾವು ಹಂಪಿ ಅಂದ್ರೆ ಸೌಂದರ್ಯ ಅಂತ ಒಂದು ಸುಂದರವಾದ ಜಾಗದಲ್ಲಿ ಇಲ್ಲಿ ಈಗ ಲಕ್ಷಾಂತರ ಕನ್ನಡಿರ ಕನ್ನಡಿಗರ ಕಣ್ಣು ಕಾಣ್ತಾ ಇದೆಯಲ್ಲ ಇದಕ್ಕಿಂತ ಅದ್ಭುತವಾದ ದೃಶ್ಯ ಹೇಳಿ ಅಲ್ಲಿ ಹಿಂದೆ ಹಂಪಿ ಒಂದು ಸೌಂದರ್ಯ ಅಂದ್ರೆ ನೀವೆಲ್ಲ ಇಷ್ಟು ದೊಡ್ಡ ರೀತಿಯಲ್ಲಿ ಸೇರಿದಿರಲ್ಲ ಅದು ಅಷ್ಟೇ ಸೌಂದರ್ಯ ಆ ಸೌಂದರ್ಯನ ಈ ಸೌಂದರ್ಯ ಕೈ ಕುಲದಾಗಿದೆ ಎಂತ ಎಂತ ಅದ್ಭುತವಾದಂತ ಸಮಾರಂಭ ಇದು ಜಮೀರ್ ಸರ್ ಎಂತ ಅದ್ಭುತವಾದ ಸಮಾರಂಭ ಅಲ್ಲಿ ಬೆಂಗಳೂರಲ್ಲಿ ನ್ಯಾಷನಲ್ ಕಾಲೇಜ್ ಇಂದ ಲಾಲ್ಬಾಗ್ ಒಂದು ಫ್ಲೈಓವರು ಲಾಲ್ಬಾಗ್ ಇಂದ ಕಬ್ಬನ್ ಪಾರ್ಕ್ ಕಡೆ ಇನ್ನೊಂದು ಫ್ಲೈಓವರು ಆ ಈ ಸಮಾರಂಭ ಇದೆಯಲ್ಲ ಅದು ಟ್ವೆಂಟಿ ಟ್ವೆಂಟಿ ಫೈವ್ ಹದಿನೈದನೇ ಹದಿನಾಲ್ಕನೇ ಶತಮಾನಗೂ ಒಂದು ಸರ್ ಇದು ಅಂದು ಇಂದು ಎಂದು ಕನ್ನಡಿಗರು ಶ್ರೇಷ್ಠರು ಅಂತ ಸಾಬೀತು ಮಾಡುವಂತ ಸಮಾರಂಭ ಈ ಹಂಪಿ ಉತ್ಸವ ಇದನ್ನ ಅದ್ಭುತವಾಗಿ ಆಯೋಜನೆ ಮಾಡಿದಿರ ಅಲ್ಲ ಸುಮ್ಮನೆ ಯೋಚನೆ ಮಾಡಿ ನೋಡಿ ಇದು ಎಂತ ಜಾಗದಲ್ಲಿ ನಾವು ಅಂತ ನಾನ್ ಫ್ಲೈ ಓವರ್ ಅಂತ ಸೇತುವೆ ಅಂತ ಯಾಕೆ ಹೇಳಿದೆ ಅಂದ್ರೆ ಸುಮ್ನೆ ಕಲ್ಪಿಸ್ಕೊಂಡು ನೋಡಿ ಇಲ್ಲ ಹುಡುಗ ಇದೆ ನೋಡಿ ಹತ್ತು ವರ್ಷ ಇರ್ಬೋದು ಅವನ್ ಮೊಬೈಲ್ ಅಂತ ರೆಕಾರ್ಡ್ ಮಾಡ್ತಾನೆ ಅದೇ ಜಾಗದಲ್ಲಿ ಅದೇ ವಯಸ್ಸಿನ ಒಬ್ಬ ಹುಡುಗ ಒಂದು ಕಾಲದಲ್ಲಿ ಇದೇ ಜಾಗದಲ್ಲಿ ಕತ್ತಿವರಿಸಿ ವರಿಸೆ ಇದ್ದ ಯಾರು ಕೃಷ್ಣ ದೇವರಾಯ ಅಲ್ಲಿ ಜಮೀರ್ ಸಾರು ಶಿವರಾಜ್ ಸಾರು ಮಾತಾಡ್ತಿದಾರಲ್ಲ ಅದೇ ಜಾಗದಲ್ಲಿ ಒಂದು ಕಾಲದಲ್ಲಿ ತಿಮ್ಮರಸು ಕೃಷ್ಣ ದೇವರಾಯ ಚರ್ಚೆ ಮಾಡ್ತಿರ್ಬಹುದು ಯಾರು ಗೊತ್ತು ಅಲ್ಲಿ ಪ್ರೇಮ ಅವರು ಪೂಜಾ ಗಾಂಧಿ ಕೂತಿದಾರಲ್ಲ ಅದೇ ಜಾಗದಲ್ಲಿ ಮಹಾರಾಣಿಯರು ಓಡಾಡ್ತಿದ್ರು ಅಲ್ಲಿ ನಿಮ್ಮ ಕಾರು ಬೈಕ್ ಎಲ್ಲ ಪಾರ್ಕ್ ಮಾಡಿದಿರಲ್ಲ ಸಾರ್ ಅದೇ ಜಾಗದಲ್ಲಿ ಆನೆಗಳು ಕುದುರೆಗಳು ವಿಶ್ರಾಂತಿ ಪಡಿತಿದ್ವು ಅಂತ ರೀ ಇದು ಸಾಧಾರಣ ಜಾಗ ಅಲ್ಲ ನೀವು ಸಾಧಾರಣರಲ್ಲ ಇಂಥ ಅದ್ಭುತವಾದಂತ ಹಿನ್ನೆಲೆ ಇರುವಂತ ಹಂಪಿ ಜನ ನೀವ್ ಅದು ನನಗೆ ಬರ್ತಿರ್ಬೇಕಾರ ಅನಿಸ್ತಾ ಇತ್ತು ಈಗ ನೆನಪ ಮೊಬೈಲ್ ಅಲ್ಲಿ ಆಪ್ ಅಲ್ಲಿ ಅಮೆಝಾನ್ ಅಂತ ಆರ್ಡರ್ ಮಾಡ್ತೀವಲ್ಲ ಸರ್ ಏನ್ ಬೇಕಾದ್ರೂ ಆರ್ಡರ್ ಮಾಡ್ಬಿಡ್ತೀವಿ ಅಮೆಝಾನ್ ಗ್ಲೋಬಲ್ ಮಾರ್ಕೆಟ್ ಪ್ಲೇಸ್ ಅಂತಾರಲ್ಲ ಒಂದ್ ಕಾಲದಲ್ಲಿ ಇದೇ ಜಾಗದಲ್ಲಿ ಫುಟ್ಪಾತ್ ಅಲ್ಲಿ ಚಿನ್ನ ವಜ್ರ ವೈಡೂರ್ಯ ಮಾರ್ತಿದ್ರಂತೆ ಅದು ಏನು ಇಷ್ಟೇ ಇಷ್ಟು ಮಾಣಿಕ್ಯ ಅಲ್ಲ ಮುಷ್ಟಿಯಷ್ಟು ಸೈಸು ಮಾಣಿಕ್ಯ ಈ ಹೂ ಮಾಡ್ತಿರಲ್ಲ ಬುಟ್ಟಿಯಲ್ಲಿ ಅದರಲ್ಲಿ ವಜ್ರಗಳನ್ನ ಮಾರೋರಂತೆ ಅಂತ ಜಾಗ ಹಂಪಿ ಹಾಗಾಗಿ ಆ ಕಾಲದ ಅಮೆಜಾನ್ ಹಂಪಿ ಸರ್ ಈ ಕಾಲದಲ್ಲಿ ಮೊಬೈಲ್ ಅಲ್ಲಿ ಯೂಟ್ಯೂಬ್ ಮ್ಯೂಸಿಕ್ ಸ್ಪಾಟಿಫೈ ಟಿವಿಯಲ್ಲಿ ನೋಡ್ತಿರಲ್ಲ ಸರಿ ಗಮಪ ಕಾರ್ಯಕ್ರಮ ಶ್ರೇಷ್ಠ ಗಾಯಕರು ಗಾಯಕರು ಹಾಡೋದು ಆ ಕಾಲದಲ್ಲಿ ಮನುಷ್ಯರಲ್ಲ ಸ್ತಂಭಗಳು ಸಾರಿ ಪ ಅಂತ ಹಾಡಿದ್ದು ಹಂಪಿಯಲ್ಲಿ ಆ ಕಾಲದ ಸ್ಪಾಟಿಫೈ ಆ ಕಾಲದ ಯೂಟ್ಯೂಬ್ ಮ್ಯೂಸಿಕ್ ಹಂಪಿ ಈಗ ನಾವೆಲ್ಲ ಸೆಲೆಬ್ರಿಟೀಸ್ ಕೋಟ್ಯಾಂತರ ರೂಪಾಯಿ ಕಾರ್ ತಗೊಂಡು ಸೆಲ್ಫಿ ತಗೊಂಡು ಹಾಕ್ತಿವಿ ಅದು ಡಿಪ್ರಿಸಿಯೇಷನ್ ಆಗಿ ಟೆನ್ ಪರ್ಸೆಂಟ್ ಹದಿನೈದು ವರ್ಷದಲ್ಲಿ ಗುಜರಿ ಸರ್ ಬಿಡುತ್ತೆ ಆದ್ರೆ ಐನೂರು ವರ್ಷಗಳಿಂದ ಇಲ್ಲೊಂದು ವಾಹನ ಇದೆ ಈಗಲೂ ಜನ ಸೆಲ್ಫಿ ತಗೊಂಡು ಹಾಕ್ತಾರೆ ನಿಮ್ಮ ಊರಿನ ಕಲ್ಲಿನ ರಥ ಅದಕ್ಕಿಂತ ವಾಹನ ಇದೆಯೇನ್ರಿ ಹಾಗಾಗಿ ಆ ಕಾಲದ ಅಮೆಜಾನ್ ಆ ಕಾಲದ ಸ್ಪಾಟಿಫೈ ಆ ಕಾಲದ ಎಂ ಡಬ್ಲ್ಯೂ ಬೆನ್ಸ್ ಎಲ್ಲ ಹಂಪಿ ಏನ್ ನೋಡಿ ಎಂತ ಅದ್ಭುತ ಆ ಕಾಲ ಈ ಕಾಲನ ನಾವು ಕಂಪೇರ್ ಮಾಡಲೇಬಾರದು ಮಾಡೋದು ಬಹಳ ಕಷ್ಟ ಯಾಕಂದ್ರೆ ಈ ಕಾಲದ ಸಾಧಾರಣ ಶ್ರೀ ಸಾಮಾನ್ಯರಿಗೆ ಇರುವಂತ ಅನುಕೂಲ ಆ ಕಾಲದ ರಾಜರಿಗೂ ಇರ್ಲಿಲ್ಲ ಅನ್ನೋದೇ ಸತ್ಯ ಆ ಕಾಲದಲ್ಲಿ ಪಾರಿವಾಳದಲ್ಲಿ ಏನಾದ್ರು ಮೆಸೇಜ್ ಕಳಿಸ್ಬೇಕು ರಾಜ ರಾಣಿಗ್ ಮೆಸೇಜ್ ಕಳಿಸ್ಬೇಕು ಅಂದ್ರೆ ಬರೆದು ಪಾರಿವಾಳ ಕಟ್ ಕಳಿಸ್ಬಿಡೋನು ಅದು ಮಧ್ಯದಲ್ಲಿ ಪಾರಿವಾಳ ಇನ್ನೊಂದು ಹೆಣ್ ಪಾರಿವಾಳ ನೋಡಿದ್ರೆ ಅದೆಲ್ಲ ಓಟ್ ಹೋಗೋದು ಡೂಟ್ ಗೆ ಆದ್ರೆ ನೀವು ನಿಮ್ಮ ಗರ್ಲ್ ಫ್ರೆಂಡ್ಗೆ ಒಂದು ಸೆಕೆಂಡ್ ಅಲ್ಲಿ ಎಸ್ ಎಂ ಎಸ್ ಕಳಿಸ್ತೀರ ಅಲ್ವಾ ಹ ಮಹಾ ಕುಂಭಕ್ ಹೋಗಬೇಕು ಅಂದ್ರೆ ಆ ಕಾಲದಲ್ಲಿ ಮೂರ್ ತಿಂಗಳಾಗೋದು ಈಗ ಒಂದ್ ದಿನದಲ್ಲಿ ಹೋಗ್ಬಿಟ್ಟು ಅಲ್ಲಿ ಕಾಶಿ ಪ್ರಯಾಗ್ರಾಜ್ ಅಯೋಧ್ಯ ಎಲ್ಲ ಬಂದ್ಬಿಡ್ತೀರಾ ನೀವು ಹಾಗಾಗಿ ಈ ಕಾಲದ ಶ್ರೀ ಸಾಮಾನ್ಯರಿಗೆ ಇರುವಂತ ಅನುಕೂಲಗಳು ಆ ಕಾಲದ ರಾಜರಿಗೂ ಇರಲಿಲ್ಲ ಹಾಗಾಗಿ ಏನೇ ಸಾಧನೆ ಇದ್ರು ಆ ಸಾಧನೆಯನ್ನ ಆ ಕಾಲಘಟ್ಟದ ಫ್ರೇಮ್ ಅಲ್ಲೇ ನಾವು ಯೋಚನೆ ಮಾಡಬೇಕು ಆತರ ಯೋಚನೆ ಮಾಡಿದ್ರೆ ಎಂತ ಅದ್ಭುತವಾದ ಸಾಹಸಾರಿ ಎಂತ ಇತಿಹಾಸ ರೀ ಅದು ವಿಜಯನಗರ ನಮ್ಮ ಭಾರತದ ಇತಿಹಾಸದಲ್ಲಿ ಸುವರ್ಣ ಅಕ್ಷರಗಳಲ್ಲಿ ಬರಿಬೇಕಾಗಿರುವ ಒಂದು ಇತಿಹಾಸ ಅಂದ್ರೆ ಅದು ನಿಮ್ಮೂರಿನ ವಿಜಯನಗರ ಸಾಮ್ರಾಜ್ಯದ ಇತಿಹಾಸ ಹಾಗಾಗಿ ಈ ಸಮಾರಂಭ ಅನ್ನೋದು ಬರೀ ಒಂದು ಉತ್ಸವ ಅಲ್ಲ ಅದು ಕನ್ನಡಿ ನಮ್ಮ ಸಂಸ್ಕೃತಿಯ ಕನ್ನಡಿ ಅದು ಸಂದೇಶ ಏನ್ ಸಂದೇಶ ವಿಜಯನಗರದಲ್ಲಿ ಎಲ್ಲ ಜೊತೆಗಿದ್ದಾಗ ಅಮೋಘವಾಗಿತ್ತು ಯಾವಾಗ ಒಬ್ಬರು ಜಗಳ ಶುರುವಾಯ್ತು ಯಾವಾಗ ಒಗ್ಗಟ್ಟನ್ನ ಕಳ್ಕೊಂಡ್ರು ಯಾವ ದ್ರೋಹಿಗಳು ಒಳಗ್ ಬಂದ್ರು ಸಾಮ್ರಾಜ್ಯನೇ ಬಿದ್ದೋಯ್ತು ಹಾಗಾಗಿ ಅದು ಒಂದು ಸಂದೇಶ ಜೊತೆಗಿದ್ರೆ ಏಕತೆ ಏಳು ಅನೈಕ್ಯತೆ ಬೀಳು ಅದೆಲ್ಲದಕ್ಕಿಂತ ಈ ಹಂಪಿ ಒಂದು ಪಾಠ ಯಾವ ರೀತಿಯಲ್ಲಿ ಪಾಠ ಅಲ್ಲಿ ನೋಡ್ತಿರಲ್ಲ ಆ ಕಲ್ಲಿನ ರಥ ಇರ್ಬೋದು ಆ ಬೇರೆ ಬೇರೆ ಇಲ್ಲಿ ನೋಡುವಂತಹ ಶಿಲೆಗಳು ಎಲ್ಲವೂ ಏನು ಆಕಾಶದಿಂದ ಬಿತ್ತೇನೋ ಎಲ್ಲವೂ ಒಬ್ಬ ಶಿಲ್ಪಿ ಗಮನದಿಂದ ಕೆತ್ತಿರೋದು ಹಾಗಾಗಿ ಅದು ಶಿಲೆಯಾಗ್ಲಿ ನಿಮ್ಮ ಜೀವನವಾಗಲಿ ಗಮನದಿಂದ ಕೆತ್ತಬೇಕು ಗಮನದಿಂದ ಕೆತ್ತಬೇಕು ಸುಮ್ಮನೆ ಯೋಚನೆ ಮಾಡಿ ನೋಡಿ ಆ ಕಲ್ಲಿನ ರಥ ಹೇಗಾಯ್ತು ಎಷ್ಟು ಸಾವಿರ ಏಟುಗಳನ್ನ ತಿಂದು ಅದು ಕಲ್ಲಿನ ರಥ ಆಗಿದೆ ಹಾಗಾಗಿ ಏಟು ಅವಮಾನ ಕಾಲಿಳಿಯವರು ಎಲ್ಲ ನಡೀತಾ ಇರುತ್ತೆ ಅದನ್ನೆಲ್ಲ ದಾಟಿ ತಾಳ್ಮೆಯಿಂದ ಇದ್ರೆ ಒಂದಲ್ಲ ಒಂದು ದಿನ ಆ ಕಲ್ಲಿನ ರಥದಷ್ಟೇ ಶ್ರೇಷ್ಠವಾದ ಒಂದು ಶಿಲೆಯಾಗುತ್ತೆ ನಿಮ್ಮ ಜೀವನ ಆ ಶಿಲ್ಪಿಗೆ ಇದ್ದಂತ ಗಮನ ಆ ಕಲ್ಲಿಗೆ ಇದ್ದಂತ ಸಹನೆ ನಿಮ್ದಾಗ್ಲಿ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಈ ಹಂಪಿ ಉತ್ಸವದ ಅಭಿನಂದನೆಗಳು ಜಮೀರ್ ಸರ್ ವಂಡರ್ಫುಲ್ ಪ್ರೋಗ್ರಾಂ ನಮ್ಮ ಅಂಬರೀಷ್ ಸರ್ ಜೀವಂತವಾಗಿದ್ದಾಗ ನೀವು ನಮ್ಮ ಕಲಾವಿದರ ಸಂಘಕ್ಕೆ ಬಹಳ ದೊಡ್ಡ ಸಹಾಯ ಮಾಡಿದ್ದಾರೆ ಅಂತ ನನಗೆ ಹೇಳಿದ್ದಾರೆ ಹಾಗಾಗಿ ಕಲಾವಿದರ ಪರವಾಗಿ ನಿಮಗೆ ವಂದನೆಗಳು ಥ್ಯಾಂಕ್ ಯು ಸೋ ಮಚ್ ಶಿವರಾಜ್ ಸರ್ ಬಹಳ ಖುಷಿ ಆಯಿತು ತಮ್ಮೆಲ್ರಿಗೂ ಮತ್ತೊಮ್ಮೆ ವಂದನೆಗಳು ನಮಸ್ಕಾರ ಬರ್ತೀನಿ